ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಹಾಗೂ ಬೆಂಗಳೂರು ಕೆನೈನ್ ಕ್ಲಬ್ನಿಂದ ಅಖಿಲ ಭಾರತ ಶ್ವಾನ ಪ್ರದರ್ಶನ dog show championship number one ಮತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಇಶಾ ಫಾರ್ಮ್ಸ್ ಮತ್ತು ಲೀಜರ್, ಇಪ್ಪತ್ತೇಳು ಎನ್ಐಟಿಟಿಇ ಕಾಲೇಜು ರಸ್ತೆ, ರಯಾನ್ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ತಿರ, ಯಲಹಂಕ, ಬೆಂಗಳೂರು, ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಆಯೋಜಿಸಲಾಗಿದೆ. ಉತ್ತರ ಕರ್ನಾಟಕದ ಅತ್ಯಂತ ಜನಪ್ರಿಯ ತಳಿಯಾಗಿರೋ ಮುಧೋಳ್ ನಾಯಿಗಳು ಇಲ್ಲಿ ಗಮನ ಸೆಳೆಯಲಿವೆ. ಬೆಂಗಳೂರು ಮೂಲದ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ನೂರ ಮೂವತ್ತೊಂದು ಹಾಗೂ ನೂರ ಮೂವತ್ತೆರಡು ಮತ್ತು ಬೆಂಗಳೂರು ಕೆನೈನ್ ಕ್ಲಬ್ ಐವತ್ತೊಂಬತ್ತು ಅರವತ್ತನೇ ಇಂದ ಅಖಿಲ ಭಾರತ ಶ್ವಾನ ಪ್ರದರ್ಶನದ ಸ್ಪರ್ಧೆ ಆಯೋಜಿಸಿದೆ. ಕೋರೆ ಹಲ್ಲು ನಾಯಿಗಳ ಕುರಿತು ಜನಪ್ರಿಯತೆ ಮೂಡಿಸೋ ಸಲುವಾಗಿಯೇ ಈ ಸ್ಪರ್ಧೆ ಆಯೋಜಿಸಲಾಗಿದೆ. ನಾನಾ ತಳಿಗಳ ನಾಯಿಯನ್ನ ಮುಖ್ಯವಾಹಿನಿಗೆ ತರುವುದು ಇದರ ಉದ್ದೇಶ. ಸುಮಾರು ಐವತ್ತು ತಳಿಯ ನಾನೂರ ಐವತ್ತರಿಂದ ಐನೂರು ಶ್ವಾನಗಳು ಇಲ್ಲಿ ಪ್ರದರ್ಶನಗೊಳ್ಳುತ್ತಿವೆ. ವಿಶೇಷ ತಳಿಯಾದ Akita, Maltese, Scavengers, Siberian Husky, Belgian Shepherd, Afghan Hound, ಇನ್ನೂ ಹಲವು ತಳಿಯ ನಾಯಿಗಳಾದ German Shepherd, Doberman, Labrador Retriever, Golden Retriever, Boxer, Poodle, Shih Tzu, Great Dane, Cocker Spaniel ಮತ್ತಿತರ ತಳಿಯ ಶ್ವಾನಗಳು ಪಾಲ್ಗೊಂಡು ತಮ್ಮ ಸೌಂದರ್ಯ, ಬುದ್ಧಿಮತ್ತೆಯನ್ನು ಪ್ರದರ್ಶಿಸಲಿವೆ. ಉತ್ತರ ಕರ್ನಾಟಕದ ಅತ್ಯಂತ ಜನಪ್ರಿಯ ತಳಿಯಾಗಿರೋ ಮುಧೋಳ್ ನಾಯಿಗಳು ಇಲ್ಲಿ ಗಮನ ಸೆಳೆಯಲಿವೆ. ಪ್ರದರ್ಶನದ ತೀರ್ಪುಗಾರರಾಗಿ ಶ್ರೀಮತಿ ಗೌರಿ ನಾರ್ಗೋಲ್ಕರ್, ಭಾರತ, ಶ್ರೀ ಶಿಜೋಯಿ ಸ್ಯಾಟೋ, ಜಪಾನ್, ಶ್ರೀ ಕ್ಯಾಲಿನ್ ಹೊರಿಯಾಸಿಮು, ರೊಮೇನಿಯಾ, ಡಾಕ್ಟರ್ ಡೆನ್ನಿಸ್ ಚಾಂಗ್ವಾಲಿಮ್, ಮಲೇಷಿಯಾ, ಶ್ರೀ ವೆಲ್ಲಿಂಗ್ಟನ್ ಹೋಚಾನ್ ಕಿಮ್, ಮಲೇಷಿಯಾ, ಶ್ರೀ ಸಂಜಿತ್ ಕುಮಾರ್ ಮೊಹಾಂತಿ ಭಾರತದಿಂದ ಭಾಗವಹಿಸುವರು.
ಪ್ರಥಮವಾಗಿ ಕರ್ನಾಟಕ ರಾಜ್ಯದ ಜನತೆಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಅದನ್ನು ಕೋರ್ತಾ ನಮ್ಮ ನೂರ ಮೂವತ್ತೊಂದನೇ ನೂರ ಮೂವತ್ತೆರಡನೇ Silicon City Kennel Club dog show ಹಾಗೂ ಬೆಂಗಳೂರು ಕೆನೈನ್ ಕ್ಲಬ್ನ ಡಾಗ್ ಶೋ ಇಂದು ಶನಿವಾರ ಹಾಗೂ ನಾಳೆ ಭಾನುವಾರ ಎರಡು ದಿನ ನಡೀತಾ ಇದೆ. ಇದು ಈಶಾ ಫಾರ್ಮ್ಸ್, ಯಲಹಂಕ ಇಲ್ಲಿ ನಡೀತಾ ನಡೆಸ್ತಾ ಇದ್ದೀವಿ. ಈ ಸಲ ನಮಗೆ ಮುನ್ನೂರ ಎಪ್ಪತ್ತೈದು ನಾಯಿಗಳು ಬಂದಿದ್ದಾವೆ, ಪ್ಲಸ್ ಐವತ್ತು ನಾಯಿಗಳು ಒಬಿಡಿಯನ್ಸ್ ಶೋಗೆ ಬಂದಿದೆ. ಇದನ್ನು ಜಡ್ಜ್ ಮಾಡೋದಕ್ಕೆ ಆ, ನಾಲ್ಕು ದೇಶಗಳಿಂದ ಬಂದಿದ್ದಾರೆ: ಮಲೇಷ್ಯಾ, ಆ, ಜಪಾನ್ ಹಾಗೂ ರೊಮೇನಿಯಾ, ಆಮೇಲೆ ಭಾರತದ ಈ ಜ ಇದರಿಂದ ಆರು ಜನ ಜಡ್ಜ್ಗಳು ಬಂದಿದ್ದಾರೆ. ವಿಶೇಷತೆ ಅಂದರೆ ಈ ಸಲ ಆಸ್ಟ್ರೇಲಿಯನ್ ಶೆಪರ್ಡ್, ಆಮೇಲೆ ಕಲರ್ಡ್ ಪಾರ್ಟಿ ಕಲರ್ಡ್ ಪೂಡಲ್, ಆಮೇಲೆ ನಿಯೋಪಾಲಿಟನ್ ಮ್ಯಾಸ್ಟಿಫ್. ಒಂದು ಕಾಲದಲ್ಲಿ ಭಾಳ ಇದ್ದ ನಿಯೋಪಾಲಿಟನ್ ಮ್ಯಾಸ್ಟಿಫ್ ಈ ವರ್ಷ ಮತ್ತೆ ಕಾಣ್ತಾ ಇದ್ದಾವೆ. ಆ, ಇದು ಈ ವರ್ಷದ ವಿಶೇಷತೆ.
ಬೇರೆ ಏನು ಪ್ರೈಸಸ್ ಈ ಥರದ್ದೆಲ್ಲ ಹೇಗೆ?
ಹಾಂ, ಎಲ್ಲರಿಗೂ ಗೆದ್ದವರಿಗೆ ಒಳ್ಳೊಳ್ಳೆ ವಿಶಿಷ್ಟವಾದ ಬಹುಮಾನಗಳನ್ನ ಕೊಡ್ತಾ ಇದ್ದೀವಿ. ಡಾಗ್ ಶೋ ಮೇಯ್ನ್ ಇದೇನು ಅಂದರೆ, ಉದ್ದೇಶ ಏನು ಅಂದರೆ, ಒಳ್ಳೆ ಬ್ರೀಡ್ನ, ಆ ಜಾತಿಯಲ್ಲಿ ಒಳ್ಳೊಳ್ಳೆ ಬ್ರೀಡ್ನ, ಅದರಲ್ಲಿ ಒಳ್ಳೆ ಚೆನ್ನಾಗಿರೋವನ್ನ ಚಾಂಪಿಯನ್ಸ್ನ ಚೂಸ್ ಮಾಡಿ ಅದನ್ನು ಬ್ರೀಡ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಡೋದೇ ಡಾಗ್ ಶೋ ಉದ್ದೇಶ. ಅದೇ ಇಲ್ಲಿ ನಡೀತಾ ಇದೆ.
ಸಾಕೇನಪ್ಪ?
ವಿಶೇಷತೆ ಅಂದರೆ ನಮ್ಮದೇ ದೇ- ರಾಜ್ಯದ್ದು ಆ, ರಾಷ್ಟ್ರವ್ಯಾಪ್ತಿ ಪ್ರಶ ಪ್ರಪಂಚದಲ್ಲಿ ಎಲ್ಲ ಕಡೆ ಫೇಮಸ್ ಇರೋ ಮುಧೋಳ್ ಹೌಂಡು, ಭಾಳ ತುಂಬ ಚೆನ್ನಾಗಿರೋ ಮುಧೋಳ್ ಹೌಂಡ್ಸು ಬಂದಿದ್ದಾವೆ.
ಹೌದು.
ಅದನ್ನು ನೋಡಬೇಕು. ಇವತ್ತು ನಾಳೆ ಎರಡು ದಿನ ಇರೋದ್ರಿಂದ ಜನತೆ ಇದನ್ನು ಬಂದು ನೋಡಿ ಆನಂದಿಸಬೇಕು ಅಂತ ನಾವು ನಿಮ್ಮಲ್ಲಿ ಕೋರ್ಕೊಂತೀವಿ.
ತಮ್ಮ ಹೆಸರು ಸರ್?
ನನ್ನ
ಇವರು ಡಾಕ್ಟರ್ ನರೇಂದ್ರ, ಇವರೇ ಮೈನ್ ಜನರಲ್ ಸೆಕ್ರೆಟರಿ, ರೂವಾರಿ, ಈ ಡಾಗ್ ಶೋನ ರೂವಾರಿ ಇವರೇ ಡಾಕ್ಟರ್ ನರೇಂದ್ರ. ಅತ್ಯಂತ ಪ್ರಾಣಿ ಪ್ರಿಯರು, ಪಶುವೈದ್ಯರು ಮತ್ತು ಎಲ್ಲರಿಗೂ ಬೇಕಾದವರು.
ಧನ್ಯವಾದ.
ಧನ್ಯವಾದ.
ಇವತ್ತಿನ ಈ ರಿಂಗಲ್ಲಿ ನಡೀತಾ ಇರೋದು ಮುಧೋಲ್ ಹೌಂಡು. ಈ ಮುಧೋಲ್ ಹೌಂಡ್ ತಳಿಯನ್ನು ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ ಅವರು ಈ ಕೊನೆ ಇಪ್ಪತ್ತು ವರ್ಷದಿಂದ ಇದನ್ನು ಇದು ಪ್ರೋತ್ಸಾಹ ಮಾಡಿ ಮುಧೋಳಿಂದ ರೈತರು ಈ ನಾಯಿಗಳನ್ನು ಕರ್ಕೊಂಡು ಬರೋದಕ್ಕೆ ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಅರೇಂಜ್ ಮಾಡಿ ಫ್ರೀ ಎಂಟ್ರಿ ಕೊಟ್ಟು ಎಲ್ಲ ಮಾಡಿ ಈಗ ಅಭಿವೃದ್ಧಿ ಪಡಿಸಿದ್ದೇವೆ.
ಪ್ರೋತ್ಸಾಹ ಕೊಡ್ತಾರೆ. ವರ್ಲ್ಡ್ ಫೇಮಸ್ ಮಾಡಿದ್ದಾರೆ.
ಈ ಮುಧೋಳ್ ತಳಿ ಈಗ ಎಷ್ಟು ಫೇಮಸ್ ಆಗಿದೆ ಅಂದರೆ, ಈ ವಾರದಲ್ಲಿ ಮನ್ ಕಿ ಬಾತಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಈ ಮುಧೋಳ್ ನಾಯಿಯ ಬಗ್ಗೆ ಹದಿನೈದು ನಿಮಿಷ ಮಾತಾಡಿದ್ದಾರೆ. ಈಗ ಈ ಮುಧೋಳ್ ನಾಯಿಗಳು ನಮ್ಮ ಆರ್ಮಿಯಲ್ಲಿ, ಸಿ ಆರ್ ಪಿ ಎಫಲ್ಲಿ ಇದನ್ನು ಸೇರಿಸಿದ್ದಾರೆ. ಈಗ ಈಗ ಫಾರಿನ್ ಬ್ರೀಡ್ಸ್ ಬಿಟ್ಟು ನಮ್ಮ ಪ್ರಧಾನಮಂತ್ರಿಗಳು ಹೇಳಿದಂಗೆ ನಮ್ಮ ಸ್ಥಳೀಯ ಜಾತಿಗಳನ್ನು ಸೇರ್ ಸೇರ್ ದೇಶೀಯ ತಳಿಗಳನ್ನು ಸೇರ್ಪಡೆ ಮಾಡಿದ್ದಾರೆ.
ದೇಶೀಯ ತಳಿಗಳು.
ನಿಮ್ಮ ಹೆಸರು ಹೇಳಿ,
ನಾನು doctor Nagesh Reddy, Vice President, Silicon City Kennel Club.
ಬಾ.
ಸಾಕಪ್ಪ.
ಬಂದೀವಿ ರೀ. ಅಲ್ಲಿಂದ ಸರ್ ಕರ್ಸಿದ್ದಾರೆ, ನಾವು ಫಂಕ್ಷನ್ ಬಂದೀವಿ ರೀ. ಫಂಕ್ಷನ್ ಚೆನ್ನಾಗೈತಿ
ಇದ್ರ ಆರೈಕೆ ಹೆಂಗೆ ಮಾ ಹೆಂಗ್ ಮಾಡ್ತೀರಾ ಸರ್ ಇದಕ್ಕೆ?
ಸರ.
ನಿತ್ಯವಾಗಿ, ಪ್ರತಿನಿತ್ಯ ಯಾವ ರೀತಿ?
ಪ್ರತಿನಿತ್ಯ ಸರ ಹಾಲು, ಚಪಾತಿ, ರೊಟ್ಟಿ ರೀ ಇದೆ ರೀ. ಮತ್ತು ಕೊಡ್ತೀವಿ ರೀ, ಅನ್ನ ಕೊಡ್ತೀವಿ ರೀ.
ಹಾಲು
ಎಲ್ಲ ಇದೆ ಅಂತೇನಿಲ್ಲ, ಒಟ್ಟು ಎಲ್ಲ ತಿಂತೈತೆ ಸರ್.
ಎಲ್ಲ ತಿನ್ನುತ್ತಾ?
ಹಾಂ ಸರ್, ತಿನ್ನಕ್ಕೆ ಚಲೋ.
ತಿಂಗಳಿಗೆ ಎಷ್ಟು ಖರ್ಚು ಬೀಳುತ್ತೆ ಇದಕ್ಕೆ?
ತಿಂಗಳಿಗೆ ಒಂದು ಎರಡರಿಂದ ಮೂರು ಸಾವಿರ, ನಾಲ್ಕು ಸಾವಿರ ಮಟ್ಟ ಖರ್ಚು.
ಹ್ಞೂ ಈಗ ಈ ಒಂದು ನಾಯಿ
ಎಷ್ಟು ವರ್ಷ ಇದೆ ಇದಕ್ಕೆ? ಎಷ್ಟು ತಿಂಗಳು ಇದಕ್ಕೆ?
ಇದಕ್ಕೆ ಈಗ ಎರಡು ವರ್ಷ ಸರ್, ಎರಡು ವರ್ಷ, ಎರಡು ವರ್ಷ.
ಆರು, ಎರಡು ವರ್ಷ.
ಎರಡು ವರ್ಷ.
ಹ್ಞೂ ಈಗ ಈ ಒಂದು ಮರಿ ಎಷ್ಟಾಗುತ್ತೆ ಖರ್ಚು ಎಲ್ಲ? ಒಂದು ಒಂದು ಮರಿ ತೊಗೋಬೇಕು ಅಂದರೆ ಎಷ್ಟಾಗುತ್ತೆ?
ಗಂಡು ಹನ್ನೆರಡು ಸಾವಿರ ಸರ, ಹೆಣ್ಣು ಹತ್ತು ಸಾವಿರ ಸರ್.
ಹಾಂ, ಹತ್ತು ಸಾವಿರ ರೂಪಾಯಿ.
ಹಾಂ ಸರ್, ಗಂಡು ಹನ್ನೆರಡು ಸಾವಿರ, ಹೆಣ್ಣು ಹತ್ತು ಸಾವಿರ ರೂಪಾಯಿ ಸರ್.
ಹಾಂ ಹಾಂ ನೀವು ಪ್ರತಿ ವರ್ಷ ನಮ್ಮ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ಗೆ ಬರ್
ಬರ್ತಾ ಇರ್ತೀರಾ?
ಬರ್ತಾ ಇದೆ ಸರ್, ಬರ್ತಾ ಇದೆ. ಬ ಇಲ್ಲಿ ಹೋಗ್ತೀವಿ ಸರ್, ಮತ್ತು ಚೆನ್ನೈ ಹೋಗ್ತೀವಿ ರೀ, ಮೊನ್ನೆ ಬೀದರ್ ಹೋಗಿದ್ದೀವಿ ರೀ, ಎಲ್ಲ ಕಡೆ ಹೋಗ್ತೀವಿ ಸರ್.
ಹಾಂ ಹ್ಞೂ.
ನಿಮ್ಮ ಬಳಿ ಎಷ್ಟು ನಾಯಿ ಇದೆ?
ಸಾಕು, ಎಷ್ಟು ಸಾಕಿದ್ದೀರಾ?
ನನ್ನ ಬರೀ ಸರ್ ಒಂಬತ್ತನೇ ಇದೆ ಸರ್, ಒಂಬತ್ತನೇ ಸರ್.
ಒಂಬತ್ತು. ಒಂಬತ್ತು.
ನಾವು ಇರೋ ಸರ್ ಹೊಲದಲ್ಲಿ ಸರ, ಹೊಲದಲ್ಲಿ ಏನೂ ಯಾರನ್ನೂ ಈಗ ಏನೂ ಬರ್ಬಾರ್ದು ಸರ.
ಹ್ಞೂ ಹ್ಞೂ
ಬ್ಯಾರ್ಯಾರು ಬಂದರು ಅಟ್ಯಾಕ್ ಮಾಡ್ತಾವೆ ರೀ,
ಹ್ಞೂ ಹ್ಞೂ
ಹಾಂ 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 ಅದಂತ.
ಏನೂ ಬರ್ಬಾರ್ದು.
ಹಾಂ,
ಈ ಕಾಡು ಪ್ರಾಣಿಗಳನ್ನೆಲ್ಲ ಇದು ಮಾಡ್ತಾವ?
ಏನು ಬರ್ಬಾರ್ದು ಸರ್ ಅದು. ಏನೋ ಒಂದು ಹಾವು ಆಗಿರ್ಬೇಕು, ಏನೋ ಸವಾಲು ಬಂದ್ರೂ ಅಟ್ಯಾಕ್ ಮಾಡ್ತಾವೆ ರೀ. ಏನೋ ಅವಕ್ಕೂ ಧೈರ್ಯ ನಮ್ಮನ್ನ ಎದುರಿಸ್ಕೋತಾವೆ ರೀ. ಬಗದ್ ಬಗದ್ ನಮ್ಗೆ ಎಬ್ಬಿಸ್ತೈತಿ, ಎಬ್ಬಿಸಿ ನಾವು ಹೋಗ್ತೀವಿ ಸರ್ ಅದು.
ಎಷ್ಟು ಹೈಟ್ ಜಂಪ್ ಮಾಡುತ್ತೆ?
ಆಯ್ತು ಸರ, ತುಂಬ ಸರ್, ಒಂದು ಎಂಟರಿಂದ ಏಳು ಫೂಟ್ ರೀ.
ಮೇಲ್ಕೆ.
ಹಾಂ, ಆಮೇಲೆ
ಎಲ್ಲಿಂದ ಬಂದಿರೋದು ನೀವು?
ಸರ್, ನಾವು ಬಾಗಲಕೋಟೆ ಡಿಸ್ಟ್ರಿಕ್ಟ್ ಮುಧೋಳಿಂದ.
ಮುಧೋಳ.
ಹಾಂ ಸರ್.
ಲಾಲ್.